ನಮಸ್ಕಾರ. ಇಂದಿನ ನಮ್ಮ ಈ ವಿಶೇಷ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಜೇಮ್ಸ್ ಕ್ಲಿಯರ್ ಅವರ Atomic Habits ಪುಸ್ತಕ ಇದೆಯಲ್ಲ, ಅದರ ಕನ್ನಡ ಸಾರಾಂಶದ ಕೆಲವು ಮುಖ್ಯ ಅಂಶಗಳನ್ನ ಆಳವಾಗಿ ನೋಡೋಣ ಅಂತ ಇದ್ದೀವಿ. ಅಂದ್ರೆ ಏಕ್ದಮ್ ಸಣ್ಣ ಅಣುವಿನ ತರಾದ ಹವ್ಯಾಸಗಳು ಹೇಗೆ ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರ್ಬೋದು ಮತ್ತೆ ಒಳ್ಳೆಯ ಜೀವನ ವ್ಯವಸ್ಥೆಗಳನ್ನ, ಮನೆ ಸಿಸ್ಟಮ್ಸ್ ಹೇಗೆ ಕಟ್ಬೋದು ಅಂತ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ. ಇದು ಎಲ್ಲರಿಗೂ, ಅಂದ್ರೆ ತಮ್ಮ ಜೀವನದಲ್ಲಿ ಪಾಸಿಟಿವ್ ಬದಲಾವಣೆ ಬೇಕು ಅನ್ನೋ ಯಾರಿಗಾದ್ರೂ ತುಂಬಾನೇ ಮುಖ್ಯವಾದ ವಿಷಯ ಅನ್ಸುತ್ತೆ ನನಗೆ.
ಹೌದು, ಶುರು ಮಾಡೋಕ್ಕೆ ಒಂದು ಆಹಾ ಅಂತ ಅನ್ಸೋ ಪಾಯಿಂಟ್ ಇದೆ ನೋಡಿ. ಮೂಲ ಲೇಖನದಲ್ಲಿ ಹೇಳಿರೋ ಪ್ರಕಾರ ಪ್ರತಿದಿನ ನಾವು ಬರೀ ಒಂದು ಪರ್ಸೆಂಟಷ್ಟು ಉತ್ತಮವಾದರೆ ಸಾಕು, ಒಂದು ವರ್ಷದ ಕೊನೆಗೆ ನಮ್ಮ ಕೆಪಾಸಿಟಿ ಇದೆಯಲ್ಲ, ಅದು ಮೂವತ್ತೇಳು ಪಟ್ಟು ಜಾಸ್ತಿ ಆಗುತ್ತಂತೆ.
ಹ್ಮ್
ಇದು ಕೇಳೋಕೆ ಸ್ವಲ್ಪ ಜಾಸ್ತಿನೇ ಅನ್ಸ್ಬೋದು ಅಲ್ವಾ? ಆದರೆ ಇದರ ಹಿಂದೆ ಇರೋ ಲಾಜಿಕ್ ಅದು ಅದು ಬಹಳ ಸ್ಟ್ರಾಂಗ್ ಆಗಿದೆ.
ಅಡಿಪಾಯ ಅಂತ ಹೇಳ್ಬೋದು. ಇದು ದೊಡ್ಡ ದೊಡ್ಡ ಗುರಿಗಳನ್ನ ಇಟ್ಕೊಂಡು ಕೂರೋದಕ್ಕಿಂತ ಆ ಗುರಿಗಳನ್ನ ಮುಟ್ಟೋಕೆ ಸಹಾಯ ಮಾಡುವ ಸಣ್ಣ ಸಣ್ಣ ದೈನಂದಿನ ಪ್ರಕ್ರಿಯೆಗಳು ಅಥವಾ ಸಿಸ್ಟಮ್ಸ್ ಮೇಲೆ ಗಮನ ಕೊಡಬೇಕು ಅಂತ ಹೇಳುತ್ತೆ.
ಓ, ಹಾಗಾದರೆ ಗುರಿಗಳು ಬರೀ ಡೈರೆಕ್ಷನ್ ತೋರಿಸುತ್ತೆ, ಆದರೆ ಸಿಸ್ಟಮ್ಸ್ ನಮ್ಮನ್ನ ಅಲ್ಲಿಗೆ ತಲುಪಿಸುತ್ತೆ ಅನ್ನೋ ಥರನ್ನ?
ಎಕ್ಸಾಕ್ಟ್ಲಿ. ಗುರಿಗಳು ಬೇಕು, ಇಲ್ಲ ಅಂತಲ್ಲ. ಆದ್ರೆ ಪ್ರಗತಿ ಆಗೋದು ಆ ಸಿಸ್ಟಮ್ ಇಂದಾನೆ. ಆ ಲೇಖನದಲ್ಲಿ ಕಲ್ಲು ಹೊಡೆಯೋವನ ದೃಷ್ಟಾಂತ ಬರುತ್ತಲ್ಲ?
ಹ್ಮ್, ಕೇಳಿದ್ದೀನಿ.
ನೂರು ಸಲ ಸುತ್ತಿಗೆಯಿಂದ ಹೊಡೆದ್ರೂ ಆ ಕಲ್ಲು ಒಡೆಯಲ್ಲ. ಆದ್ರೆ ನೂರ ಒಂದನೇ ಸಲ ಹೊಡೆದಾಗ ಪಕ್ಕಂತ ಎರಡು ತುಂಡಾಗುತ್ತೆ.
ಹೌದು.
ಅಲ್ಲಿ ಆ ಕೊನೆ ಹೊಡೆತದಲ್ಲಿ ಮಾತ್ರ ಪವರ್ ಇರ್ಲಿಲ್ಲ, ಅದಕ್ಕೂ ಮುಂಚೆ ಹೊಡೆದ ನೂರು ಹೊಡೆತಗಳ ಶಕ್ತಿ ಕೂಡ ಅದರಲ್ಲಿ ಸೇರಿತ್ತು. ನಮ್ಮ ಸಣ್ಣ ಸಣ್ಣ Habits ಕೂಡ ಹಂಗೇನೆ. ಶುರುವಲ್ಲಿ ರಿಸಲ್ಟ್ ಕಾಣಿಸ್ದೇ ಇರ್ಬೋದು, ಆದ್ರೆ ಅವು ಒಟ್ಟಿಗೆ ಸೇರಿದಾಗ ಅದರ ಪರಿಣಾಮ ದೊಡ್ಡದಿರುತ್ತೆ.
ಆ. ಓ, ಅದು ನಿಜಕ್ಕೂ ಒಂದು ಪವರ್ಫುಲ್ ಇಮೇಜ್. ಹಾಗಾದ್ರೆ ಈ ಸಣ್ಣ ಹವ್ಯಾಸಗಳು ನಮ್ಮ ಕೆಲಸಗಳು ಮಾತ್ರ ಅಲ್ಲ, ಅವು ನಮ್ಮನ್ನೇ ರೂಪಿಸ್ತವೆ ಅಂತ ಹೇಳ್ಬೋದಾ? ಅಂದ್ರೆ ನಾವು ಯಾರು ಅನ್ನೋದನ್ನ. ಅಧ್ಯಾಯ ಎರಡರಲ್ಲಿ ಇದರ ಬಗ್ಗೆ ಮಾತುಕತೆ ಇದೆ.
ಇದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್. ನಮ್ಮ ಹವ್ಯಾಸಗಳು ನಾವು ಏನ್ ಮಾಡ್ತೀವಿ ಅನ್ನೋದು ಮಾತ್ರ ಅಲ್ಲ, ಬದಲಿಗೆ ನಾವು ಯಾರು ಅಂತ ನಂಬ್ತೀವೋ ಅದನ್ನೇ ರೀಇನ್ಫೋರ್ಸ್ ಮಾಡುತ್ತೆ. ಪ್ರತಿ ಸಣ್ಣ ಕೆಲಸ ಇದೆಯಲ್ಲ, ಅದು ನಾವಾಗ್ಬೇಕು ಅಂತ ಬಯಸೋ ವ್ಯಕ್ತಿಗೆ ಹಾಕೋ ಒಂದು ವೋಟಿದ್ದ ಹಾಗೆ.
ಓಹ್, ಓಟಿದ್ದಾಗೆ. ಅಂದ್ರೆ ಉದಾಹರಣೆಗೆ ನಾನು ಆರೋಗ್ಯವಾಗಿರೋ ವ್ಯಕ್ತಿ ಅಂತ ನಾನು ನಂಬಕ್ಕೆ ಶುರು ಮಾಡಿದ್ರೆ, ಮೆಟ್ಲು ಹತ್ತೋದು ಅಥವಾ ಒಂದು ಸಲಾಡ್ ತಿನ್ನೋದು, ಈ ಚಿಕ್ಕ ಚಿಕ್ಕ ಆಯ್ಕೆಗಳು ಆ ನಂಬಿಕೆಯನ್ನು ಗಟ್ಟಿ ಮಾಡ್ತವೆ ಅಲ್ವಾ?
ಹೌದು, ಖಂಡಿತ. ಬದಲಾವಣೆಗೆ ಅತ್ಯಂತ ಎಫೆಕ್ಟಿವ್ ದಾರಿ ಅಂದ್ರೆ ರಿಸಲ್ಟ್ ಮೇಲೆ ಫೋಕಸ್ ಮಾಡೋದಲ್ಲ, ನಾನು ಸಣ್ಣ ಆಗ್ಬೇಕು ಅಥವಾ ಪ್ರೊಸೆಸ್ ಮೇಲೂ ಅಲ್ಲ, ನಾನು ಜಿಮ್ಗೆ ಹೋಗ್ಬೇಕು. ಬದ್ಲಾಗಿ ನಮ್ಮ ಐಡೆಂಟಿಟಿ ಮೇಲೆ, ನಾನು ಆರೋಗ್ಯವಾಗಿ ಇರ್ತೀನಿ, ಫೋಕಸ್ ಮಾಡೋದು. ಮೊದಲು ನಾವು ಯಾರಾಗ್ಬೇಕು ಅಂತ ಡಿಸೈಡ್ ಮಾಡಿ, ಆಮೇಲೆ ಸಣ್ಣ ಸಣ್ಣ ಗೆಲುವುಗಳಿಂದ, ಸ್ಮಾಲ್ ವಿನ್ಸ್ ಅಂತಾರಲ್ಲ, ಅದ್ರಿಂದ ನಮ್ಗೆ ಅದನ್ನ ಪ್ರೂವ್ ಮಾಡ್ಕೋಬೇಕು.
ಹ್ಮ್ ಇದು ಹವ್ಯಾಸಗಳನ್ನ ಬರೀ ಮಾಡಬೇಕಾದ ಕೆಲಸ ಅನ್ನೋದಕ್ಕಿಂತ ನಮ್ಮನ್ನ ನಾವೇ ರೂಪಿಸ್ಕೊಳ್ಳೋ ಒಂದು ಟೂಲ್ ಆಗಿ ನೋಡಕ್ಕೆ ಹೆಲ್ಪ್ ಮಾಡುತ್ತೆ.
ಸರಿ, ಹಾಗಾದ್ರೆ ಈ ಹವ್ಯಾಸಗಳು ಆಕ್ಚುಲಿ ಹೇಗೆ ಕೆಲಸ ಮಾಡ್ತವೆ? ಅದರ ಸ್ಟ್ರಕ್ಚರ್ ಏನು? ಅಧ್ಯಾಯ ಮೂರಲ್ಲಿ ಹ್ಯಾಬಿಟ್ ಲೂಪ್ ಬಗ್ಗೆ ಹೇಳಿದ್ದಾರಲ್ಲ.
ಹೌದು, ಯಾವುದೇ ಹವ್ಯಾಸ ಇರ್ಲಿ, ಒಳ್ಳೇದೋ ಕೆಟ್ಟದ್ದೋ, ಅದು ನಾಲ್ಕು ಸ್ಟೆಪ್ಸ್ ಇರುವ ಒಂದು ಸಿಂಪಲ್ ಫ್ರೇಮ್ ವರ್ಕ್ನಲ್ಲಿ ಕೆಲಸ ಮಾಡುತ್ತೆ. ಮೊದಲು ಎಚ್ಚರಿಕೆ, ಕ್ಯೂ, ಆಮೇಲೆ ಆಸೆ, ಕ್ರೇವಿಂಗ್, ನಂತರ ಪ್ರತಿಕ್ರಿಯೆ, ರೆಸ್ಪಾನ್ಸ್, ಕೊನೆಗೆ ಬಹುಮಾನ, ರಿವಾರ್ಡ್. ಇದು ಒಂದು ಸೈಕಲ್, ನಮ್ಮ ಬ್ಯಾಕ್ಗ್ರೌಂಡ್ನಲ್ಲಿ ನಡೀತಾನೇ ಇರುತ್ತೆ.
ಒಂದು ಉದಾಹರಣೆ ಅಂದ್ರೆ, ಈಗ ಮೊಬೈಲ್ನಲ್ಲಿ ನೋಟಿಫಿಕೇಶನ್ ಸೌಂಡ್ ಬಂತು, ಅದು ಎಚ್ಚರಿಕೆ. ಏನದು ಅಂತ ನೋಡೋ ಕುತೂಹಲ, ಅದು ಆಸೆ. ಫೋನ್ ಎತ್ತಿ ನೋಡೋದು ಪ್ರತಿಕ್ರಿಯೆ. ಆಮೇಲೆ ಆ ವಿಷಯ ತಿಳಿದು ಸಮಾಧಾನ ಅಥವಾ ಬೇರೇನೋ ಡಿಸ್ಟ್ರಾಕ್ಷನ್, ಅದು ಬಹುಮಾನ. ಎಷ್ಟೊಂದು ಸಿಂಪಲ್ ಆಗಿ ನಡೀತೆ ಅದು.
ಕರೆಕ್ಟ್. ಈ ಸೈಕಲ್ ಅರ್ಥ ಆದ್ರೆ ನಮಗೆ Habits ಕಂಟ್ರೋಲ್ ಮಾಡಕ್ಕೆ ಒಂದು ದಾರಿ ಸಿಕ್ಕಿದ ಹಾಗೆ. ಹೊಸ ಒಳ್ಳೆ ಹ್ಯಾಬಿಟ್ ಶುರು ಮಾಡಕ್ಕೆ ಈ ನಾಲ್ಕು ಸ್ಟೆಪ್ಸ್ಗೂ ಒಂದೊಂದು ರೂಲ್ ಇದೆ. ಎಚ್ಚರಿಕೆನ ಸ್ಪಷ್ಟವಾಗಿ ಕಾಣುವಂತೆ ಮಾಡಿ, ಮೇಕ್ it obvious. ಆಸೆನ ಆಕರ್ಷಕ ಮಾಡಿ, ಮೇಕ್ it attractive. ಪ್ರತಿಕ್ರಿಯೆನ ಸುಲಭ ಮಾಡಿ, ಮೇಕ್ it easy. ಮತ್ತು ಬಹುಮಾನವನ್ನ ತೃಪ್ತಿಕರ ಮಾಡಿ, ಮೇಕ್ it satisfying.
ಆಹಾ.
ಕೆಟ್ಟ Habits ಬಿಡ್ಬೇಕಾದ್ರೆ ಇದ್ರ ಉಲ್ಟಾ ಮಾಡ್ಬೇಕು ಅಷ್ಟೇ.
ಸೊ ಈ ನಾಲ್ಕು ನಿಯಮಗಳು ಹ್ಯಾಬಿಟ್ಸ್ನ ಫಂಡಮೆಂಟಲ್ಸ್ ಇದ್ದಾಗೆ. ಸರಿ, ಈಗ ಹೊಸ ಹ್ಯಾಬಿಟ್ ಶುರು ಮಾಡಕ್ಕೆ ಒಂದು ಸ್ಪೆಸಿಫಿಕ್ ಟೆಕ್ನಿಕ್ ಇದೆ ಅಂತ ಅಧ್ಯಾಯ ಐದರಲ್ಲಿ ಹೇಳಿದ್ದಾರೆ, ಹ್ಯಾಬಿಟ್ ಸ್ಟ್ಯಾಕಿಂಗ್. ಇದು ಹೇಗೆ ಕೆಲಸ ಮಾಡುತ್ತೆ?
ಹ್ಯಾಬಿಟ್ ಸ್ಟ್ಯಾಕಿಂಗ್ ಅಂದ್ರೆ ತುಂಬಾ ಸಿಂಪಲ್. ನಮ್ಗೆ ಈಗಾಗ್ಲೇ ಇರೋ ಒಂದು ಹ್ಯಾಬಿಟ್ ಜೊತೆ ಹೊಸ ಹ್ಯಾಬಿಟ್ನ ಲಿಂಕ್ ಮಾಡೋದು. ಅದ ಫಾರ್ಮ್ಯುಲಾ ಹೀಗೆ: ನಾನು ಈಗಿನ ಹಳೆ ಹ್ಯಾಬಿಟ್ ಮಾಡಿದ ತಕ್ಷಣ ನಾನು ಹೊಸ ಹ್ಯಾಬಿಟ್ ಮಾಡ್ತೀನಿ.
ಓಕೆ, ಅಂದ್ರೆ ಹೊಸ ಹ್ಯಾಬಿಟ್ಗೆ ಒಂದು ಟೈಮ್ ಅಥವಾ ಪ್ಲೇಸ್ ಹುಡುಕೋ ಬದಲು ಈಗಾಗಲೇ ಇರೋ ಹ್ಯಾಬಿಟನ್ನೇ ಅದಕ್ಕೆ ಟ್ರಿಗರ್ ಅಥವಾ ಕ್ಯೂ ಆಗಿ ಬಳಸೋದು. ಹೇಗೆ ಅಂದ್ರೆ, ನಾನು ಕಾಫಿ ಕುಡ್ದ ಕಪ್ ಇಟ್ಟ ತಕ್ಷಣ ಒಂದು ನಿಮಿಷ ಧ್ಯಾನ ಮಾಡ್ತೀನಿ, ಅಥವಾ ನಾನು ಆಫೀಸಿಂದ ಬಂದು ಶೂ ತೆಗೆದ ತಕ್ಷಣ ಜಿಮ್ ಬಟ್ಟೆ ಹಾಕೋತೀನಿ, ಈ ಥರನಾ?
ಹೌದು, ಪರ್ಫೆಕ್ಟ್. ಇದು ಹೊಸ ಹ್ಯಾಬಿಟ್ಗೆ ಒಂದು ಸ್ಪಷ್ಟವಾದ ಟೈಮ್ ಮತ್ತು ಕಾಂಟೆಕ್ಸ್ಟ್ ಕೊಡುತ್ತೆ. ಆಗ ನೆನ್ಪಾಗ್ಲಿಲ್ಲ ಅಥವಾ ಟೈಮ್ ಸಿಗ್ಲಿಲ್ಲ ಅನ್ನೋ ಕಾರಣಗಳು ಕಡಿಮೆ ಆಗುತ್ತೆ. ಇದು ಆ ಮೊದಲನೇ ನಿಯಮ ಇದೆಯಲ್ಲ, ಮೇಕ್ it obvious, ಅದನ್ನ ಪ್ರಾಕ್ಟಿಕಲ್ ಆಗಿ ಅಪ್ಲೈ ಮಾಡ್ದ ಹಾಗೆ.
ಇದು ಚೆನ್ನಾಗಿದೆ. ಈಗ ಮುಂದಿನ ಪಾಯಿಂಟ್ ಸ್ವಲ್ಪ ಹೌದಾ ಅಂತ ಅನ್ಸುತ್ತೆ. ಅಧ್ಯಾಯ ಆರು ಹೇಳುತ್ತೆ, ನಮ್ಮ will power ಅಥವಾ ಮೋಟಿವೇಶನ್ಗಿಂತ ನಮ್ಮ ಸುತ್ತಮುತ್ತಲಿನ ಪರಿಸರನೇ ನಮ್ಮ ಬಿಹೇವಿಯರ್ ಮೇಲೆ ಜಾಸ್ತಿ ಪ್ರಭಾವ ಬೀರುತ್ತೆ ಅಂತ. ಪರಿಸರ ಒಂದು ಇನ್ವಿಸಿಬಲ್ ಹ್ಯಾಂಡ್ ಇದ್ದ ಹಾಗೆ ಅಂತೆ. ಇದು ನಿಜಾನಾ?
ಕಂಟ್ರೋಲ್ನಲ್ಲಿದೆ ಅಂತ. ಆದ್ರೆ ನಮ್ಮ ಪರಿಸರದಲ್ಲಿರೋ ಸಣ್ಣ ಸಣ್ಣ ಕ್ಯೂಗಳು ನಮ್ಮ ವರ್ತನೆಯನ್ನ ನಮ್ಗೆ ಗೊತ್ತಿಲ್ದ ಹಾಗೆ ಗೈಡ್ ಮಾಡ್ತಿರತ್ತೆ. ಸೊ ಒಳ್ಳೆ Habits ಪ್ರಮೋಟ್ ಮಾಡೋ ಹಾಗೆ, ಕೆಟ್ಟ ಹ್ಯಾಬಿಟ್ಸ್ನ ಡಿಸ್ಕರೇಜ್ ಮಾಡೋ ಹಾಗೆ ನಮ್ಮ ಎನ್ವೈರನ್ಮೆಂಟ್ ಡಿಸೈನ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ಪವರ್ಫುಲ್ ಟೆಕ್ನಿಕ್.
ಉದಾಹರಣೆಗೆ, ಈಗ ಡೈನಿಂಗ್ ಟೇಬಲ್ ಮೇಲೆ ಹಣ್ಣುಗಳನ್ನ ಇಟ್ಟರೆ ಅದನ್ನ ತಿನ್ನೋ ಚಾನ್ಸಸ್ ಜಾಸ್ತಿ.
ಅದೇ ಟಿವಿ ರಿಮೋಟ್ ಡ್ರಾಯರ್ ಒಳಗೆ ಇದ್ರೆ ಸುಮ್ ಸುಮ್ಮನೆ ಟಿವಿ ಹಾಕೋದು ಕಡಿಮೆ ಆಗ್ಬೋದು.
ಅದೇ ಲಾಜಿಕ್. ಒಳ್ಳೆ ಹ್ಯಾಬಿಟ್ಸ್ನ ಕ್ಯೂಗಳನ್ನ ಜಾಸ್ತಿ ಮಾಡಿ, ಕೆಟ್ಟ ಹ್ಯಾಬಿಟ್ಸ್ನ ಕ್ಯೂಗಳನ್ನ ಕಡಿಮೆ ಮಾಡಿ. ಆ ಪುಸ್ತಕದಲ್ಲಿ ಒಂದು ಹಾಸ್ಪಿಟಲ್ ಕೆಫಿಟೀರಿಯಾ ಎಕ್ಸಾಂಪಲ್ ಇದೆ ನೋಡಿ. ಅಲ್ಲಿ ನೀರಿನ ಬಾಟಲ್ಗಳನ್ನ ಕ್ಯಾಶ್ ಕೌಂಟರ್ ಹತ್ರ ಮತ್ತೆ ಬೇರೆ ಬೇರೆ ಕಡೆ ಜಾಸ್ತಿ ಕಾಣೋ ಹಾಗೆ ಇಟ್ಟಂತೆ.
ಹ್ಮ್
ಆಗೇನಾಯ್ತು ಅಂದ್ರೆ ಕೋಲ್ಡ್ ಡ್ರಿಂಕ್ ಸೇಲ್ಸ್ ಕಡಿಮೆ ಆಯಿತು, ನೀರಿನ ಸೇಲ್ಸ್ ಜಾಸ್ತಿ ಆಯಿತು. ಇಲ್ಲಿ ಜನರ ಮೋಟಿವೇಶನ್ ಏನೂ ಚೇಂಜ್ ಮಾಡ್ಲಿಲ್ಲ, ಜಸ್ಟ್ ಪರಿಸರವನ್ನ ಚೇಂಜ್ ಮಾಡಿದ್ರು ಅಷ್ಟೇ.
ವಾವ್! ಹಾಗಾದ್ರೆ Discipline ಮತ್ತೆ ಸೆಲ್ಫ್ ಕಂಟ್ರೋಲ್ ಬಗ್ಗೆ ಏನ್ ಹೇಳೋದು? ಅಧ್ಯಾಯ ಏಳು ಪ್ರಕಾರ ನಾವು ತುಂಬಾ ಶಿಸ್ತಿನಿಂದ ಇರ್ತಾರೆ ಅಂತ ಅನ್ಕೊಳ್ಳೋ ಜನರು ಅವರು ಪ್ರತಿ ನಿಮಿಷ will power ಉಪಯೋಗಿಸಿ ಟೆಂಪ್ಟೇಷನ್ ಜೊತೆ ಫೈಟ್ ಮಾಡ್ತಿರಲ್ಲಂತೆ. ಬದಲಿಗೆ ಅವರು ಟೆಂಪ್ಟೇಷನ್ ಬರೋ ಸಿಚುವೇಶನ್ಗಳನ್ನೇ ಕಡಿಮೆ ಮಾಡ್ಕೋತಾರಂತೆ. ಇದು ಇದು ರಿಯಲಿಸ್ಟಿಕ್ ಅನ್ಸುತ್ತೆ.
ಹೌದು, ಇದು ಕೂಡ ಪರಿಸರ ವಿನ್ಯಾಸದ ಒಂದು ಕಂಟಿನ್ಯೂಯೇಷನ್ ಇದ್ದ ಹಾಗೆ. ಬೆಸ್ಟ್ ಸೆಲ್ಫ್ ಕಂಟ್ರೋಲ್ ಅಂದ್ರೆ ಸೆಲ್ಫ್ ಕಂಟ್ರೋಲ್ ಯೂಸ್ ಮಾಡೋ ಅಗತ್ಯನೇ ಬರದ ಹಾಗೆ ಮಾಡ್ಕೊಳ್ಳೋದು. ಟೆಂಪ್ಟೇಷನ್ಗಳನ್ನ ಫೇಸ್ ಮಾಡಿ ಗೆಲ್ಲೋದಕ್ಕಿಂತ ಅವನ ಮೊದಲೇ ಅವಾಯ್ಡ್ ಮಾಡೋದು ಸುಲಭ. ಅದಕ್ಕೆ ಕಡಿಮೆ ಮೆಂಟಲ್ ಎನರ್ಜಿ ಕೂಡ ಬೇಕಾಗುತ್ತೆ.
ಅಂದ್ರೆ ಸ್ಮೋಕಿಂಗ್ ಬಿಡೋಕೆ ಟ್ರೈ ಮಾಡೋರು ಸ್ಮೋಕ್ ಮಾಡೋ ಫ್ರೆಂಡ್ಸ್ನ ಅಥವಾ ಆ ಜಾಗಗಳನ್ನ ಅವಾಯ್ಡ್ ಮಾಡೋದು ಬರೀ will power ಮೇಲೆ ಡಿಪೆಂಡ್ ಆಗೋದ್ಕಿಂತ ಹೆಚ್ಚು ಎಫೆಕ್ಟಿವ್ ಅಂತ ಆಯ್ತಾ?
ಎಕ್ಸಾಕ್ಟ್ಲಿ. Discipline ಅನ್ನೋದು ಬರೀ ಸ್ಟ್ರೆಂತ್ ತೋರ್ಸೋದಲ್ಲ, ಅದು ಸ್ಮಾರ್ಟ್ ಸ್ಟ್ರಾಟಜಿ ಯೂಸ್ ಮಾಡೋದು. ಟೆಂಪ್ಟೇಷನ್ ಕಡಿಮೆ ಮಾಡೋ ಪರಿಸ್ಥಿತಿ ಕ್ರಿಯೇಟ್ ಮಾಡೋದೇ ನಿಜವಾದ Discipline.
ಸರಿ. ಹವ್ಯಾಸಗಳನ್ನ ಸುಲಭ ಮಾಡೋದರ ಜೊತೆಗೆ ಅವನ್ನ ಆಕರ್ಷಕ ಅಥವಾ ಅಟ್ರಾಕ್ಟಿವ್ ಮಾಡೋದು ಹೇಗೆ? ಅಧ್ಯಾಯ ಎಂಟರಲ್ಲಿ ಟೆಂಪ್ಟೇಷನ್ ಬಂಡ್ಲಿಂಗ್ ಅಂತ ಒಂದು ಟೆಕ್ನಿಕ್ ಬಗ್ಗೆ ಹೇಳಿದ್ದಾರಲ್ಲ?
ಹ್ಮ್ ಟೆಂಪ್ಟೇಷನ್ ಬಂಡಲಿಂಗ್ ಅಂದ್ರೆ ನೀವು ಮಾಡ್ಲೇಬೇಕಾದ ಒಂದು ಹವ್ಯಾಸ ಇದೆಯಲ್ಲ, ನೀಡ್ ಟು do, ಅದನ್ನ ನೀವು ಮಾಡೋಕೆ ಇಷ್ಟಪಡೋ ಇನ್ನೊಂದು ಕೆಲ್ಸದ ಜೊತೆ, ವಾಂಟ್ ಟು do, ಜೋಡಿ ಮಾಡೋದು.
ಓಕೆ, ಒಂದು ಉದಾಹರಣೆ.
ಈಗ ನಿಮ್ಗೆ ಫೇವ್ರೇಟ್ ಪಾಡ್ಕಾಸ್ಟ್ ಕೇಳೋದು ಇಷ್ಟ ಅಂದೆ, ನಾನು ಎಕ್ಸಸೈಸ್ ಮಾಡುವಾಗ ಮಾತ್ರ ಈ ಪಾಡ್ಕಾಸ್ಟ್ ಕೇಳ್ತೀನಿ ಅಂತ ರೂಲ್ ಮಾಡ್ಕೊಳ್ಳೋದು. ಅಥವಾ ಸೋಷಿಯಲ್ ಮೀಡಿಯಾ ನೋಡೋ ಕ್ರೇವಿಂಗ್ ಇದ್ರೆ ನಾನು ಹತ್ತು ಪುಷಪ್ಸ್ ಮಾಡಿದ ಮೇಲೇನೆ ಐದು ನಿಮಿಷ ಇನ್ಸ್ಟಾಗ್ರಾಮ್ ನೋಡ್ತೀನಿ ಅಂತ ಸೆಟ್ ಮಾಡ್ಕೋಬಹುದು.
ಹಾ, ಅಂದ್ರೆ ಅಷ್ಟು ಇಷ್ಟ ಆಗದ ಕೆಲ್ಸಕ್ಕೆ ಇಷ್ಟವಾದ ಕೆಲ್ಸನೇ ಒಂದು ರಿವಾರ್ಡ್ ಥರ ಜೋಡಿಸೋದು. ಇದು ಹ್ಯಾಬಿಟ್ನ ಆಸೆ ಅಥವಾ ಕ್ರೇವಿಂಗ್ನ ಜಾಸ್ತಿ ಮಾಡುತ್ತಲ್ವಾ?
ಹೌದು, ಇದು ಮಾಡ್ಲೇಬೇಕಾದ ಹ್ಯಾಬಿಟ್ನ ಸ್ವಲ್ಪ ಕಡಿಮೆ ಬೋರ್ ಹೊಡ್ಸೋ ಹಾಗೆ ಅಥವಾ ಹೆಚ್ಚು ಎಂಜಾಯಬಲ್ ಆಗಿ ಮಾಡುತ್ತೆ.
ನಮ್ಮ ಸ್ವಂತ ಪ್ರಯತ್ನಗಳಷ್ಟೇ ಅಲ್ಲ, ನಮ್ಮ ಸುತ್ತ ಇರೋ ಸೊಸೈಟಿ, ನಮ್ಮ ಗ್ರೂಪ್ಸ್ ಕೂಡ ನಮ್ಮ ಹ್ಯಾಬಿಟ್ಸ್ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ ಅಂತ ಅಧ್ಯಾಯ ಒಂಬತ್ತು ಹೇಳುತ್ತೆ. ಫ್ಯಾಮಿಲಿ, ಫ್ರೆಂಡ್ಸ್, ಕಲ್ಚರ್ ಇದರ ಪಾತ್ರ ಏನು?
ನೋಡಿ, ಮನುಷ್ಯ ಅಂದ್ರನೇ ಸೋಷಿಯಲ್ ಅನಿಮಲ್. ನಾವು ಯಾವ ಗುಂಪಿಗೆ ಸೇರಿದ್ದೀವೋ ಆ ಗುಂಪಿನ ಜೊತೆ ಫಿಟ್ ಆಗೋಕೆ ಟ್ರೈ ಮಾಡ್ತೀವಿ. ನಾವು ಯಾವ ಫ್ಯಾಮಿಲಿ, ಫ್ರೆಂಡ್ ಸರ್ಕಲ್, ಆಫೀಸ್, ಕಮ್ಯುನಿಟಿಯಲ್ಲಿ ಇರ್ತೀವೋ ಆ ಗುಂಪಲ್ಲಿ ಯಾವುದು ನಾರ್ಮಲ್ ಅಂತ ಅನ್ಸುತ್ತೋ ಆ ಬಿಹೇವಿಯರ್ಗಳನ್ನ ನಾವು ಅಡಾಪ್ಟ್ ಮಾಡ್ಕೊಳಕ್ ನೋಡ್ತೀವಿ. ಇದು ಸಹಜ.
ಹಾಗಾದ್ರೆ ನಾವು ಯಾವ ಹ್ಯಾಬಿಟ್ ಬೆಳೆಸ್ಕೋಬೇಕು ಅಂತಿದೀವೋ ಆ ಹ್ಯಾಬಿಟ್ಸ್ ನಾರ್ಮಲ್ ಆಗಿರೋ ಒಂದು ಗುಂಪಲ್ಲಿ ನಾವಿದ್ರೆ ಅದು ಹೆಲ್ಪ್ ಆಗುತ್ತೆ.
ಉದಾಹರಣೆಗೆ, ಓದೋ ಹವ್ಯಾಸ ಬೇಕು ಅಂದ್ರೆ ಒಂದು ಬುಕ್ ಕ್ಲಬ್ ಸೇರೋದು ಅಥವಾ ಓದೋ ಫ್ರೆಂಡ್ಸ್ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು.
ಖಂಡಿತ. ನಾವು ಮೂರು ತರಹದ ಗುಂಪುಗಳನ್ನ ಫಾಲೋ ಮಾಡ್ತೀವಿ ಅಂತಾರೆ. ಒಂದು, ನಮಗೆ ಹತ್ತಿರ ಇರೋರು, the close, ಅಂದ್ರೆ ಫ್ಯಾಮಿಲಿ, ಫ್ರೆಂಡ್ಸ್. ಎರಡು, ಬಹುಸಂಖ್ಯಾತರು, the many, ಅಂದ್ರೆ ಸಮಾಜದ ನಾರ್ಮ್ಸ್. ಮೂರು, ಶಕ್ತಿಶಾಲಿಗಳು, the powerful, ಅಂದ್ರೆ ನಾವು ಯಾರನ್ನ ಗೌರವಿಸ್ತೀವೋ ಅಥವಾ ಸಕ್ಸಸ್ಫುಲ್ ಅಂತ ನೋಡ್ತೀವೋ ಅವರು. ಸೊ ನಮ್ಮ ಗೋಲ್ಸ್ಗೆ ಸಪೋರ್ಟ್ ಮಾಡೋ ಸೋಷಿಯಲ್ ಎನ್ವೈರ್ನ್ಮೆಂಟ್ನ ಆಯ್ಕೆ ಮಾಡ್ಕೊಳ್ಳೋದು ಅಥವಾ ನಾವೇ ಕ್ರಿಯೇಟ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ.
ಹವ್ಯಾಸ ಶುರು ಮಾಡೋದು, ಅದನ್ನ ಅಟ್ರಾಕ್ಟಿವ್ ಮಾಡೋದು ಆಯ್ತು. ಆದರೆ ಅದನ್ನ ಲಾಂಗ್ ಟರ್ಮ್ನಲ್ಲಿ ಕಂಟಿನ್ಯೂ ಮಾಡೋದು ಹೇಗೆ? ಅಲ್ಲಿ ಕನ್ಸಿಸ್ಟೆನ್ಸಿ ಅಥವಾ ಸ್ಥಿರತೆ ಬರುತ್ತೆ. ಅಧ್ಯಾಯ ಹನ್ನೊಂದು ಮತ್ತೆ ಹದಿನಾರು ಇದರ ಬಗ್ಗೆ ಹೇಳುತ್ತೆ.
ಹೌದು, ಯಾವುದೇ ಹ್ಯಾಬಿಟ್ನಿಂದ ನಿಜವಾದ ರಿಸಲ್ಟ್ ಬರಬೇಕು ಅಂದ್ರ ಕನ್ಸಿಸ್ಟೆನ್ಸಿ ಇರ್ಲೇಬೇಕು. ಪರ್ಫೆಕ್ಷನ್ ಗುರಿ ಇಟ್ಕೊಳ್ಳೋದಕ್ಕಿಂತ ಪ್ರತಿದಿನ ಹಾಜರಿ ಹಾಕೋದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ಬೇಕು. ಲೇಖಕರು ಒಂದು ರೂಲ್ ಹೇಳ್ತಾರೆ, ಎಂದಿಗೂ ಎರಡು ಬಾರಿ ತಪ್ಪಿಸಬೇಡಿ, ನೆವರ್ ಮಿಸ್ ಟ್ವೈಸ್.
ಓಕೆ, ಇದರ ಅರ್ಥ ಏನು ಅಂದ್ರೆ, ಒಂದು ದಿನ ಹ್ಯಾಬಿಟ್ ಮಾಡೋಕಾಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಲೈಫಲ್ಲಿ ಹಾಗೆಲ್ಲ ಆಗುತ್ತೆ. ಆದರೆ ಮರುದಿನನೇ ಮತ್ತೆ ಟ್ರ್ಯಾಕ್ಗೆ ವಾಪಸ್ ಬರೋದು ತುಂಬಾ ಮುಖ್ಯ. ಸತತವಾಗಿ ಎರಡು ದಿನ ಮಿಸ್ ಮಾಡಿದ್ರೆ ಅದು ಒಂದು ಹೊಸ ಕೆಟ್ಟ ಹ್ಯಾಬಿಟ್ನ ಶುರುವಾತಾಗಬಹುದು ಅಂತಾನಾ?
ಸರಿಯಾಗಿ ಹೇಳ್ದ್ರಿ. ಈ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕೆ ಹ್ಯಾಬಿಟ್ ಟ್ರ್ಯಾಕರ್ ತುಂಬಾ ಯೂಸ್ಫುಲ್. ಅಂದ್ರೆ ಒಂದು ಕ್ಯಾಲೆಂಡರ್ ತಗೊಂಡು ಪ್ರತಿದಿನ ಆ ಹ್ಯಾಬಿಟ್ ಮಾಡಿದಾಗ ಒಂದು ಎಕ್ಸ್ ಮಾರ್ಕ್ ಹಾಕೋದು.
ಹ್ಮ್
ಆ ಎಕ್ಸ್ಗಳ ಚೈನ್ ಉದ್ದ ಆಗ್ತಾ ಹೋದಾಗೆ ಅದನ್ನ ಬ್ರೇಕ್ ಮಾಡೋಕೆ ಮನ್ಸು ಬರಲ್ಲ. ಅದೊಂದು ವಿಜುವಲ್ ಮೋಟಿವೇಶನ್ ಕೊಡುತ್ತೆ, ಮತ್ತೆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಕೊಡುತ್ತೆ.
ಹೊಸ ಹ್ಯಾಬಿಟ್ ಶುರು ಮಾಡುವಾಗ ದೊಡ್ಡ ಪ್ರಾಬ್ಲಮ್ ಅಂದ್ರೆ ಅದನ್ನ ಶುರು ಮಾಡೋದೇ ಕಷ್ಟ ಆಗೋದು, ಪ್ರೊಕ್ರಾಸ್ಟಿನೇಟ್ ಮಾಡೋದು. ಇದಕ್ಕಾಗಿ ಎರಡು ನಿಮಿಷದ ನಿಯಮ, ಟೂ ಮಿನಿಟ್ ರೂಲ್ ಹೆಲ್ಪ್ ಮಾಡುತ್ತೆ ಅಂತ ಅಧ್ಯಾಯ ಹದಿಮೂರರಲ್ಲಿದೆ. ಏನಿದು ರೂಲ್?
ಎರಡು ನಿಮಿಷದ ನಿಯಮ ಏನ್ ಹೇಳುತ್ತೆ ಅಂದ್ರೆ, ಯಾವುದೇ ಹೊಸ ಹ್ಯಾಬಿಟ್ ಶುರು ಮಾಡೋವಾಗ ಅದನ್ನ ಎಷ್ಟು ಸಣ್ಣದಾಗಿ ಡಿವೈಡ್ ಮಾಡ್ಬೇಕು ಅಂದ್ರೆ ಅದನ್ನ ಮುಗಿಸೋಕೆ ಎರಡು ನಿಮಿಷಕ್ಕಿಂತ ಕಡಿಮೆ ಟೈಮ್ ಹಿಡ್ಬೇಕು.
ಎರಡು ನಿಮಿಷ ಅಂದ್ರೆ, ಉದಾಹರಣೆಗೆ, ಪ್ರತಿದಿನ ರಾತ್ರಿ ಮಲ್ಗೋ ಮುಂಚೆ ಓದ್ತೀನಿ ಅಂತ ದೊಡ್ಡ ಗೋಲ್ ಇಟ್ಕೊಳ್ಳೋ ಬದಲು ಪ್ರತಿದಿನ ರಾತ್ರಿ ಒಂದು ಪೇಜ್ ಓದ್ತೀನಿ ಅಂತ ಶುರು ಮಾಡ್ಬೋದು. ಅಥವಾ ಅದಕ್ಕಿಂತ ಸಿಂಪಲ್ ಆಗಿ ಪುಸ್ತಕ ತೆಗೆದು ಫಸ್ಟ್ ಸೆಂಟೆನ್ಸ್ ಓದ್ತೀನಿ.
ಹೌದು, ಯೋಗ ಮಾಡ್ತೀನಿ ಅನ್ನೋ ಬದಲು ಯೋಗ ಮ್ಯಾಟ್ ಹಾಸುತ್ತೀನಿ. ಒಂದು ಗಂಟೆ ರನ್ನಿಂಗ್ ಮಾಡ್ತೀನಿ ಅನ್ನೋ ಬದಲು ರನ್ನಿಂಗ್ ಶೂ ಹಾಕೋತೀನಿ. ಇದರ ಐಡಿಯಾ ಏನು ಅಂದ್ರೆ, ಆ ಪ್ರತಿಕ್ರಿಯೆ, ರೆಸ್ಪಾನ್ಸ್ ಇದೆಯಲ್ಲ, ಅದನ್ನ ಎಷ್ಟು ಸಾಧ್ಯವೋ ಅಷ್ಟು ಸುಲಭ, ಈಸಿ ಮಾಡೋದು.
ಒಮ್ಮೆ ಶುರು ಮಾಡಿದ್ರೆ ಮುಂದುವರ್ಸೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದು ಪ್ರೊಕ್ರಾಸ್ಟಿನೇಷನ್ ಕಡಿಮೆ ಮಾಡೋದಕ್ಕೆ ಒಳ್ಳೆ ಟ್ರಿಕ್.
ಹ್ಮ್ ಇದು ಸ್ಟಾರ್ಟಿಂಗ್ ಟ್ರಬಲ್ನ ಕಡಿಮೆ ಮಾಡುತ್ತೆ. ಆದರೆ ಹ್ಯಾಬಿಟ್ ಸ್ವಲ್ಪ ಮುಂದುವರೆದ ಮೇಲೆ ಮೋಟಿವೇಶನ್ ಹೇಗಿಟ್ಕೊಳ್ಳೋದು? ಬೋರ್ ಆಗೋ ಚಾನ್ಸ್ ಇರುತ್ತಲ್ಲ.
ಅಧ್ಯಾಯ ಹತ್ತೊಂಬತ್ತು ಗೋಲ್ಡಿಲಾಕ್ಸ್ ನಿಯಮದ ಬಗ್ಗೆ ಹೇಳುತ್ತೆ. ಗೋಲ್ಡಿಲಾಕ್ಸ್ ನಿಯಮ ಏನು ಹೇಳುತ್ತೆ ಅಂದ್ರೆ, ನಾವು ಯಾವ ಕೆಲಸ ಮಾಡುವಾಗ ನಮ್ಮ ಈಗಿನ ಕೆಪಾಸಿಟಿಯ ಅಂಚಿನಲ್ಲಿರ್ತೀವೋ, ಅಂದ್ರೆ ಆ ಟಾಸ್ಕ್ ನಮ್ಮ ಎಬಿಲಿಟಿಯ ಎಡ್ಜ್ನಲ್ಲಿರುತ್ತೋ, ಆಗ ನಾವು ಜಾಸ್ತಿ ಮೋಟಿವೇಟೆಡ್ ಆಗಿರ್ತೀವಿ. ಅಂದ್ರೆ ಕೆಲ್ಸ ತುಂಬಾ ಸುಲಭ ಇದ್ರೆ ಬೋರ್ ಆಗುತ್ತೆ, ತುಂಬಾ ಕಷ್ಟ ಇದ್ರೆ ಡಿಮೋಟಿವೇಟ್ ಆಗಿ ಬಿಟ್ಟುಬಿಡ್ತೀವಿ.
ಅಂದ್ರೆ ಚಾಲೆಂಜ್ ಜಸ್ಟ್ ರೈಟ್ ಆಗಿರ್ಬೇಕು. ತುಂಬ ಕಷ್ಟನೂ ಅಲ್ಲ, ತುಂಬ ಸುಲಭನೂ ಅಲ್ಲ. ಮಾಡೋಕ್ ಆಗೋ ಹಾಗಿರ್ಬೇಕು, ಆದ್ರೆ ಸ್ವಲ್ಪ ಎಫರ್ಟ್ ಹಾಕ್ಬೇಕಾಗ್ಬೇಕು.
ಎಕ್ಸಾಕ್ಟ್ಲಿ. ಆಗ ಅದು ನಮ್ಮನ್ನ ಎಂಗೇಜ್ಡ್ ಆಗಿಡುತ್ತೆ ಮತ್ತೆ ನಾವು ಇಂಪ್ರೂವ್ ಆಗ್ತಿದೀವಿ ಅನ್ನೋ ಫೀಲಿಂಗ್ ಕೊಡುತ್ತೆ. ನಮ್ಮ Habits ಇಂಪ್ರೂವ್ ಆದ ಹಾಗೆ ಅದರ ಕಷ್ಟದ ಲೆವೆಲ್ನು ಕೂಡ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗ್ಬೇಕು. ಈಗ ವೇಟ್ ಲಿಫ್ಟಿಂಗ್ ಮಾಡೋರು ತೂಕ ಜಾಸ್ತಿ ಮಾಡ್ತಾ ಹೋಗೋದು, ಅಥವಾ ಹೊಸ ಭಾಷೆ ಕಲಿಯೋರು ಸ್ವಲ್ಪ ಕಾಂಪ್ಲೆಕ್ಸ್ ಸೆಂಟೆನ್ಸ್ ಟ್ರೈ ಮಾಡೋದು, ಇದು ಮೋಟಿವೇಶನ್ನ ಅಲೈವ್ ಆಗಿ ಇಡುತ್ತೆ.
ಹಾಗಾದ್ರೆ ಇವತ್ತಿನ ಈ ಇಡೀ ಚರ್ಚೆಯನ್ನು ಒಂದೆರಡು ಮಾತಲ್ಲಿ ಹೇಳೋದಾದ್ರೆ, ಲೈಫಲ್ಲಿ ದೊಡ್ಡ ಟ್ರಾನ್ಸ್ಫಾರ್ಮೇಷನ್ ಬೇಕು ಅಂದ್ರೆ ದೊಡ್ಡ ದೊಡ್ಡ ಜಂಪ್ಗಳೇ ಬೇಕಾಗಿಲ್ಲ. ಸಣ್ಣ ಕನ್ಸಿಸ್ಟೆಂಟ್ Atomic Habits ಇದೆಯಲ್ಲ, ಅದಕ್ಕೆ ಸರಿಯಾದ ಸಿಸ್ಟಮ್ ಮತ್ತು ಸಪೋರ್ಟಿವ್ ಎನ್ವೈರನ್ಮೆಂಟ್ ಸೇರಿದ್ರೆ ಲಾಂಗ್ ರನ್ನಲ್ಲಿ ಅದ್ಭುತವಾದ ರಿಸಲ್ಟ್ಸ್ ಕೊಡುತ್ತೆ ಅಂತಾಯ್ತು.
ಹೌದು, ಆ ಒಂದು ಪರ್ಸೆಂಟ್ ಡೈಲಿ ಇಂಪ್ರೂವ್ಮೆಂಟ್ ಪವರ್ ಇದೆಯಲ್ಲ, ಅದನ್ನ ಯಾವತ್ತೂ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಇದು ಬರೀ ಥಿಯರಿ ಅಲ್ಲ, ಅಪ್ಲೈ ಮಾಡಬಹುದಾದ ಸ್ಟ್ರಾಟಜೀಸ್. ಮುಖ್ಯವಾಗಿ ನೆನಪಿಡ್ಬೇಕಾದ್ದು, ನಮ್ಮ ಹ್ಯಾಬಿಟ್ಸ್ನ ನಾವು ಯಾರು ಆಗಬೇಕು ಅನ್ನೋದ್ರ ಜೊತೆ ಲಿಂಕ್ ಮಾಡೋದು, ನಮ್ಮ ಪರಿಸರವನ್ನ ನಮಗೆ ಹೆಲ್ಪ್ ಆಗೋ ಹಾಗೆ ಡಿಸೈನ್ ಮಾಡೋದು, ಆಕ್ಷನ್ನ ಸುಲಭ ಮತ್ತು ಅಟ್ರಾಕ್ಟಿವ್ ಮಾಡೋದು, ಎಲ್ಲಕ್ಕಿಂತ ಹೆಚ್ಚಾಗಿ ಕನ್ಸಿಸ್ಟೆನ್ಸಿಗೆ ಕಮಿಟ್ ಆಗೋದು.
ಕೊನೆಗೆ ಅಧ್ಯಾಯ ಇಪ್ಪತ್ತರಲ್ಲಿ ಒಂದು ವಾರ್ನಿಂಗ್ ಕೂಡ ಇದೆ. Habits ಒಮ್ಮೆ ಆಟೋಮ್ಯಾಟಿಕ್ ಆದ್ಮೇಲೆ ಅವನ್ನ ಬ್ಲೈಂಡ್ ಆಗಿ ಫಾಲೋ ಮಾಡಬಾರ್ದು. ಆಗಾಗ ಅವನ್ನ ರಿವ್ಯೂ ಮಾಡಿ ಇಂಪ್ರೂವ್ ಮಾಡ್ತಾ ಇರಬೇಕು ಅಲ್ವಾ?
ನಿಜ. ನಮ್ಮ ಗೋಲ್ಸ್ ಚೇಂಜ್ ಆಗಬಹುದು, ನಮ್ಮ ಸಿಚುವೇಶನ್ಸ್ ಚೇಂಜ್ ಆಗಬಹುದು. ಆಗ ನಮ್ಮ Habits ಕೂಡ ಅದಕ್ಕೆ ತಕ್ಕಂತೆ ಬದಲಾಗಬೇಕು. ಕಂಟಿನ್ಯೂಸ್ ಆಗಿ ಸೆಲ್ಫ್ ರಿಫ್ಲೆಕ್ಷನ್ ಮಾಡೋದು, ಅಡ್ಜಸ್ಟ್ ಮಾಡ್ಕೊಳ್ಳೋದು ಲಾಂಗ್ ಟರ್ಮ್ ಸಕ್ಸಸ್ಗೆ ತುಂಬಾ ಇಂಪಾರ್ಟೆಂಟ್.
ಈ ಎಲ್ಲ ವಿಷಯ ಕೇಳಿದ ಮೇಲೆ ಒಂದು ಪ್ರಶ್ನೆ ಬರ್ತಾ ಇದೆ. ತಮ್ಮ ಜೀವನದಲ್ಲಿ ಒಂದು ಸಣ್ಣ ಪಾಸಿಟಿವ್ ಸ್ಟೆಪ್ ಇಡಬೇಕು ಅಂತಿರೋರು ಇವತ್ತಿನಿಂದಲೇ ಶುರು ಮಾಡಬಹುದಾದ ಆ ಎರಡು ನಿಮಿಷದ ಹ್ಯಾಬಿಟ್ ಯಾವುದಿರ್ಬೋದು? ಇದ್ರ ಬಗ್ಗೆ ಯೋಚನೆ ಮಾಡ್ಬೋದು.
ಹೌದು, ಅಥವಾ ಇನ್ನೊಂದು ಥಾಟ್, ಈಗ ಇರೋ ತಮ್ಮ ಯಾವ ಸಣ್ಣ ಸಣ್ಣ ಡೈಲಿ ಆಕ್ಷನ್ಸ್ ತಾವು ಆಗಬೇಕು ಅಂದ್ಕೊಂಡಿರೋ ವ್ಯಕ್ತಿತ್ವಕ್ಕೆ ಸಪೋರ್ಟ್ ಮಾಡ್ತಿದೆ ಮತ್ತು ಯಾವುದು ಅದಕ್ಕೆ ಅಡ್ಡ ಬರ್ತಿದೆ ಅಂತ ಒಂದು ಅನಾಲಿಸಿಸ್ ಮಾಡ್ಕೋಬಹುದು.
ಇದು ಆತ್ಮಾವಲೋಕನಕ್ಕೆ ಒಳ್ಳೆ ಸ್ಟಾರ್ಟಿಂಗ್ ಪಾಯಿಂಟ್. ಇವತ್ತಿನ ಈ ಇನ್ಸ್ಪೈರಿಂಗ್ ಮತ್ತು ಆಳವಾದ ಚರ್ಚೆಗೆ ತುಂಬಾ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಮುಂದಿನ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.